ಏನು ಮಾಡಲ್ಲ ಅವರು.
ಹಾಂ, ಹೇಳಿ ಯಜಮಾನ್ರೆ, ರಾಜೀನಾಮೆ ಕೊಡ್ಬೇಕಾ ಬೇಡ?
ಹಾಂ, ಕೊಡಲೇಬೇಕು ಅವರು.
ಯಾಕೆ?
ಏನು ಮಾಡಿಲ್ಲ ಊರ್ಗ, ಏನು ಮಾಡಿದರು, ಏನು ಮಾಡಿದರು? ಈಗ ಅದು ಯಾವುದೋ ದುಡ್ಡು ಕೊಡ್ತಿದ್ರೆ ಅದು ಇಲ್ಲ, ಅಕ್ಕಿ ಕೊಡ್ತೀವಿ ಅಂದರೆ ಅದು ಕೊಡಲಿಲ್ಲ.
ಹಾಂ ಹಾಂ,
ಹಾಂ, ಈ ಬರ ಪರಿಹಾರ ದುಡ್ಡು ಕೊಟ್ಟಿಲ್ಲ. ಹಾಂ,
ಒಟ್ನಲ್ಲಿ ಅದೇನು ಕೊಟ್ಟಿಲ್ಲ ಅಂತ ಈಗ ರಾಜೀನಾಮೆ ಕೊಡಬೇಕು.
ಕೊಡಬೇಕು. ಅದೇ ಅವ್ನು ಗೆಲ್ಸಿ ಏನು ಸುಖ ಅದು.
ಹ್ಞೂ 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 ಈಗ CM ಅವರು ಸೈಡ್ ತಕರಾರು ಸಿಕ್ಕಾಕೊಂಡವ್ರೆ, ಇವೆಲ್ಲ ಬೇಕಾಗಿದೆ ಸಿದ್ದರಾಮಯ್ಯನವ್ರಿಗೆ ಈಗ ಅಂತ ಕೇಳ್ತಾರೆ ತುಂಬ ಜನ.
ಹೌದು ಸರ್, ಅದು ಬೇಕಾಗಿರಲ್ಲ ಅವ್ರಿಗೆ.
ಹಾಂ ಹಾಂ
ಏನೋ ಪಾಪ ಅವರ ಮಿಸ್ಸಸ್ಸು ಏನೋ ಇದಾಗಿ ಮಿಸ್ಸಾಗಿ ಇದು ಮಾಡಿದ್ದಾರೆ. ಅದಕ್ಕೆ ಇವರು ವಿರೋಧ ಪಕ್ಷವಾಗಿ ಮಾತಾಡೋದು ಸರಿ ಇಲ್ಲ, ಹೌದಲ್ವ ಸರ್?
ಹ್ಞೂ ಹ್ಞೂ ಹಾಂ ಹಾಂ
ಏನೋ ರಾಜಕೀಯದಲ್ಲಿ ಎಲ್ಲ ನಡೀತಾ ಇರ್ತದಲ್ವ.
ಹ್ಞೂ ಹ್ಞೂ
ಈಗ ಅವರು ರಾಜೀನಾಮೆ ಕೊಟ್ಟು ತನಿಖೆ ಫೇಸ್ ಮಾಡಿ ಮುಂದಕ್ಕೆ ಒಳ್ಳೇದು ಅಂದರೆ ಅವರೇ ಮುಖ್ಯಮಂತ್ರಿ ಆಗಲಿ, ನಮಗೇನು ತೊಂದರೆ ಇಲ್ಲ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಬಿಡೋದು ಮುಂದಿನ ಪ್ರಶ್ನೆ,
ಹಾಂ
ಅದು ಅವರ ಪಕ್ಷಕ್ಕೆ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ.
ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಸರಿಯಾದ ರಾಜಕಾರಣನ ಮಾಡ್ತಾಯಿಲ್ಲ. ಏಕೆಂದರೆ ಪೂರ್ತಿ ಮೂಡ ತನಿಖೆನ ಮಾಡಿಸ್ಬೇಕಾಗಿತ್ತು, ಪಕ್ಷಾತೀತವಾಗಿ ಯಾರ್ದಾರು ಆಗಿರಲಿ ಹಗರಣ.
ಹಾಂ ಹ್ಞೂ ಹ್ಞೂ
ಫಸ್ಟು ಅವರು ಕೇಸು ಅಂತ ಹೋದಾಗ ಮೂಡ ತನಿಖೆನ ಎಲ್ಲರಿಗೂ, ಎಲ್ಲ ಪಕ್ಷದವರಾಗಲಿ ಯಾರು ಆಗಿರಲಿ, ಯಾರು ಮಾಡಿದ್ದಾರೆ ಮೂಡಾನ ಒಂದು ತನಿಖಾ ತಂಡ ಮಾಡಿ ಅದನ್ನು ತನಿಖೆ ಮಾಡಿಸ್ಬೇಕಾಗಿತ್ತು.
ಹ್ಞೂ.
ಅವ್ರು ರಾಜೀನಾಮೆ ಕೊಡೋದು ಬಿಡೋದು ಮುಂದಿನ ಕಾರ್ಯಕ್ರಮ, ಅದು ಅವ್ರಿಗೆ ಸೇರ್ತಕ್ಕಂಥದ್ದು. ರಾಜೀನಾಮೆ ಕೊಡಿ ಅನ್ನೋಕ್ಕೆ ನಾವು ಯಾರೂ ಅಲ್ಲ, ನಮ್ಗೆ ಅದರ ಅಭಿಪ್ರಾಯ ಬೇಡ. ಸಿದ್ದರಾಮಯ್ಯ ಅಭಿಪ್ರಾಯ ನಮಗೇನಪ್ಪ ಅಂತಂದರೆ, ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮನ ಮೊದಲೇ ಮಾಡಿ ಇಡೀ ಮೂಡ ತಂಡನ ಒಂದು ತಂಡ ರಚನೆ ಮಾಡಿ ಮೂಡ ತನಿಖೆ ಮಾಡಿಸಿದ್ರೆ ಸಿದ್ದರಾಮಯ್ಯನವರ ಹೆಸರು ಶಾಶ್ವತವಾಗಿ ಉಳ್ಕೊಳ್ಳೋದು ಮೈಸೂರಲ್ಲಿ. ಅದನ್ನ ಅವ್ರು ಮಾಡಲಿಲ್ಲ, ಅದೇ ನಮ್ಮ ಅಭಿಪ್ರಾಯ ಅಷ್ಟೇ.
ಸೊ ಇದಿಷ್ಟಿತ್ತು CM ಸಿದ್ದರಾಮಯ್ಯನವರ ವಿರುದ್ಧ ಎದ್ದಿರ್ತಕ್ಕಂಥ ಈ ಮೂಡ ಸೈಟು ತಕರಾರಿನ ಒಂದು ವಿಚಾರವಾಗಿ ಜನರ ಅಭಿಪ್ರಾಯ. ಸೊ ಕೇಸ್ ಈಗ ಲೋಕಾಯುಕ್ತದ ಒಂದು ಕೋರ್ಟಿಗೆ ಬಿದ್ದಿದೆ. ಸೊ ಏನು ಅಭಿಪ್ರಾಯ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ. ನಾನು ನಿಮ್ಮ RJ Sunil. Tata, bye, see you, take care, love you all, bye.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.